ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ನಾವು 12 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿನ ಏನ್ ಹಮ್ಮಿಕೊಂಡಿದ್ವಿ, ಆ ವಿಚಾರವಾಗಿ ನಮ್ಮ ದಲಿತ ಹಿರಿಯ ಮುಖಂಡರಾದ ಗಡ್ಡ ವೆಂಕಟೇಶಣ್ಣ ಅವರು, ಎನ್ ಮುನಿಶಾಮಣ್ಣ ಅವರು, ಶಿವಪ್ರಸಾದ್ ಅವರು, ಮನಾಜ್ ಅವರು, ಇವರೆಲ್ಲ ಬಂದು ನಮ್ಮ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನಿಸಿರ್ತಾರೆ. ಆದ್ರೆ ನಮ್ಮ ಒಟ್ಟೊಟ್ಟಿಗೆನೆ ಅವರು ಅವ್ರ ಜೊತೆ ಸಂಪರ್ಕ ಮಾಡಿ ಮಾತಾಡಿರೋದನ್ನ ಇವಾಗ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಇವಾಗ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಏನು ಅವ್ರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ, ಅದರಂತೆನೆ ಇವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಒಕ್ಕೂಟದ ಪರವಾಗಿ ಮಾನ್ಯ ಸಚಿವರಿಗೆ ಮತ್ತು ನಮ್ಮ ಸಹೋದರರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ 12 ದಿವಸಗಳ ಶ್ರಮ ಏನಿತ್ತು, ಏನು ಡೇ ಅಂಡ್ ನೈಟ್ ಇಲ್ಲೇ ಹೆಂಡತಿ ಮಕ್ಕಳನ್ನು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗ್ಬಾರ್ದು ಅಂತ ನಾವೇನು ಉಗ್ರ ಹೋರಾಟಗಳನ್ನ ಮಾಡಿದ್ವಿ, ಅದಕ್ಕೆ ಪ್ರತಿಫಲವಾಗಿ ಇವತ್ತು ನಮಗೆ ಸಂದ ಜಯ ಅಂತ ನಮ್ಮ ಅನಿಸಿಕೆ ಆಗಿದೆ. ಹಾಗಾಗಿ ಏನು ನಮ್ಗೆ ಬಂದು ನಮ್ಮ ಹಿರಿಯ ನಾಯಕರು ಭರವಸೆ ಕೊಟ್ಟಿದ್ದಾರೆ, ಅದರಂತೆ ಸಚಿವರು ಸಹ ಇವಾಗ ಒಂದು ಸ್ಟೇಟ್ಮೆಂಟ್ ಮಾಡಿ ನ್ಯೂಸ್ ಕೊಟ್ಟಿದ್ದಾರೆ. ಅದನ್ನ ನಾವು ಕೇಳ್ಕೊಂಡು ಅವ್ರಿಗೆ ಇವಾಗೆ ನಾವು ಅವರು ಮಾಡಿರ್ತಕ್ಕಂಥ ಒಂದು ಇದಕ್ಕೆ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೆ ಅವರು ನುಡಿದಂತೆ ನಡೀಲಿ ಅಂತ ಆಶಿಸ್ತಾ, ಅವ್ರೇನ್ ಇವಾಗ ಜಿಲ್ಲಾಧಿಕಾರಿಗಳಿಗೆ ನಾನು ಶಿಫಾರಸು ಮಾಡಿದ್ದೀನಿ, ಏನು ಆಗಿದ್ದಾಗೋಗಿದೆ, ಕಾನೂನು ರೀತಿ ಕ್ರಮ ವಹಿಸಿ ಅಂತ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅದನ್ನ ಸೋಮವಾರದಿಂದ ಪ್ರಕ್ರಿಯೆ ನಡೆಯುತ್ತೆ ಅಂತ ಏನು ಹೇಳಿದ್ದಾರೆ, ಅದನ್ನ ಮಾತು ತಪ್ಪಿದ ನುಡಿದಂತೆ ನಡೀಲಿ ಅಂತ ಆಶಾಭಾವನೆ ವ್ಯಕ್ತಪಡಿಸ್ತಾ ಅವ್ರಿಗೆ ಧನ್ಯವಾದಗಳನ್ನು ಹೇಳಿ, ನಮ್ಮ ಒಕ್ಕೂಟದ ವತಿಯಿಂದ ಕೂಡ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಮಾತು ಮುಗಿಸ್ತೇವೆ. ಜೈ ಭೀಮ್, ಜೈ ಕೃಷ್ಣ.
ಆತ್ಮೀಯ ಮಾಧ್ಯಮ ಮಿತ್ರರೇ ಮತ್ತೆ ನಮ್ಮ ಹೋರಾಟಕ್ಕೆ ಬೆಂಬಲ ಸಿಕ್ಕಂತ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ, ಪ್ರತಿಯೊಬ್ಬ ಯುವಕರು, ಮಹಿಳೆಯರಿಗೂ, ಪ್ರತಿಯೊಬ್ಬರಿಗೂ ವಂದಿಸ್ತಾ, ಬಹಳ ಮುಖ್ಯವಾಗಿ ಇವತ್ತು 12ನೇ ದಿನ ನಮ್ಮ ಏನು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಏನಿತ್ತು ಅದನ್ನ ನಮ್ಮ ಹಿರಿಯ ನಾಯಕರೇನಿದ್ರೆ ಗಡ್ಡ ವೆಂಕಟೇಶಣ್ಣ ಮತ್ತು ಪ್ರಸಾದ್ ಅಣ್ಣ ಮತ್ತು ನಮ್ಮ ಮುನಿಸಾಮಣ್ಣ ಅವರು ಇವರೆಲ್ಲ ಸೇರಿ ಬಂದಿದ್ರಿಂದ ನಮಗೆ ಒಂದು ಭರವಸೆಯನ್ನ ಕೊಟ್ಟು ಇಷ್ಟು ದಿನಗಳೊಳಗೆ ನಾವು ಅದನ್ನ ಪರಿಹಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಒಂದ್ ವೇಳೆ ಪರಿಹಾರ ಮಾಡಿಲ್ಲ ಅಂದ್ರೆ ನಾವು ಕೂಡ ನಿಮ್ ಜೊತೆ ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವರು ಖುದ್ದಾಗಿ ಹೇಳಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಇರೋ ಗೌರವದಿಂದ ನಾವು ಈ ಪ್ರತಿಭಟನಾ ಧರಣಿ ಹಿಂದೆ ತೋಡ್ಕೊಂಡ್ವಿ. ಇದ್ರ ಜೊತೆಗೆ ಈಗಾಗಲೇ ಮಾನ್ಯ ಶಿಕ್ಷಣ ಸಚಿವರು ಉನ್ನತ ಶಿಕ್ಷಣ ಸಚಿವರಾದಂತ ಎಂ.ಸಿ ಸುಧಾಕರ್ ಅವರು ಕೂಡ ಅವರು ತಮ್ಗೆ ನೋವಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಮ್ಗೆ ನೋವು ಕೊಟ್ಟಿರೋದಕ್ಕೆ ಬಹುಶಃ ನಿಮ್ಗೆ ನೋವಾಗಿದ್ರೆ ಅದಕ್ಕೆ ಖಂಡಿತ ನಮ್ ಕೂಡ ಅದು ನಮ್ ಕೂಡ ದುಃಖನೇ ಇದೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರುವಂತ ನೋವು ಮುಂದೆ ಯಾವ ನೋವು ಕೂಡ ದೊಡ್ಡದಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿರೋದ್ರಿಂದ ನಮಗ್ ಕೂಡ ನೋವಾಗಿದೆ. ಮಾನ್ಯ ಸಚಿವರೇ, ತಾವು ಕೂಡ ಅದನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಈಗ ಏನು ನಮ್ಮ ಪ್ರತಿಭಟನೆಗೆ ರಾಜಕೀಯ ಬಣ್ಣ ಅಂತ ಯಾರಾದ್ರೂ ನಿಮ್ಗೆ ಬಹುಶಃ ತಪ್ಪು ಮಾಹಿತಿಯನ್ನು ಕೂಡ ಕೊಟ್ಟಿರ್ಬೋದು ಅಂತ ಕೂಡ ನಾನು ಅನ್ಕೋತೀನಿ. ಯಾಕಂದ್ರೆ ಯಾವುದೇ ರಾಜಕೀಯ ಬಣ್ಣದಿಂದ ಬರಲಿಲ್ಲ. ಯಾಕಂದ್ರೆ 12ನೇ 10ನೇ ದಿವಸ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಬಂದಿರೋದಕ್ಕೋಸ್ಕರ ಅದು ರಾಜಕೀಯ ಬಣ್ಣ ಅಂತ ಭಾವಿಸಿರ್ಬೋದು ತಾವು. ಯಾಕಂದ್ರೆ ಒಂದು ರಾಜಕೀಯ ವೈರುಧ್ಯಗಳು ಇಲ್ಲಿರೋದ್ರಿಂದ ಆ ತರ ಭಾವನೆ ನಿಮ್ಗೆ ಬರೋದ್ರಲ್ಲಿ ಸಹಜ ಇದೆ. ಆದ್ರೆ ಯಾವುದೇ ರಾಜಕೀಯ ಏನೋ ಹಿಂದೆಯಿಂದ ನಮ್ಮನ್ನು ನಡೆಸಿರುವಂತದ್ದು ಅಲ್ಲ. ಯಾಕಂದ್ರೆ ಅವರು ವೈಯಕ್ತಿಕವಾಗಿ ಅವರು ಬೆಂಬಲ ಬಂದಿದ್ದಾರೆ. ವೈಯಕ್ತಿಕವಾಗಿ ಸಪೋಸ್ ಏನಾದ್ರು ಕಾಂಗ್ರೆಸ್ನಿಂದ ಆಗ್ಲಿ ನೀವೇ ಆಗ್ಲಿ ಬೆಂಬಲ ಬಂದಿದ್ರು ಕೂಡ ನಮ್ಗೆ ಅಷ್ಟೇ ಸಂತೋಷ ಆಗ್ತಾ ಇದೆ. ವೈಯಕ್ತಿಕವಾಗಿ ಇಲ್ಲಿ ಬಂದಿದ್ದಾರೆ ಹಲವಾರು ಜನ, ರಾಜ್ಯದಿಂದ ರಾಜ್ಯ ಮಟ್ಟದ ನಾಯಕರು ಬಂದಿದ್ದಾರೆ, ಹರಿರಾಮ್ ಅವರು ಬಂದಿದ್ದಾರೆ, ಮತ್ತೆ ಏನು ಕೋದಂಡರಾಮ್ ಅವರು ಬಂದಿದ್ರು, ಮತ್ತೆ ಎನ್ ಮಹೇಶ್ ಅವರು ಬಂದಿದ್ರು, ಏನು ಬಿಜೆಪಿ ಕಡೆಯಿಂದ ಎನ್ ಮಹೇಶ್ ಅವರು ಕೂಡ ಬಂದಿದ್ರು. ಹೀಗೆ ಹಲವಾರು ನಾಯಕರುಗಳೆಲ್ಲ ಬಂದಿದ್ದಾರೆ. ಆದ್ರೆ ಬಂದಿರೋರೆಲ್ಲಾನು ಅಷ್ಟೇ ನಿಮ್ಮನ್ನ ದೂಷಣೆ ಮಾಡೋದಕ್ಕೋ ಅಥವಾ ಬೈಯೋದಕ್ಕೋ ಈ ತರ ಉದ್ದೇಶಗಳ ಮೇಲೆ ಬಂದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗಿದೆ, ಹಾಗಾಗಿ ಅದನ್ನ ಏನಾದ್ರೂ ಪರಿಹಾರ ಮಾಡಬೇಕು, ಅದನ್ನ ಇಲ್ಲಿನ ಸಚಿವರಾಗ್ಲಿ ತಮ್ಮ ಗಮನಕ್ಕೆ ತರಬೇಕು ಅಂತ ಒಂದು ಉದ್ದೇಶದಲ್ಲಿ ಬಂದಿದ್ದಾರೆ. ಆದ್ರೆ 4 ತಿಂಗಳಿಂದ ಆಗಿರುವಂತ ಈ ಒಂದು ಏನು ಘಟನೆ ಏನಿದೆ, 4 ತಿಂಗಳಿಂದ ನಡೀತಾ ಇರುವಂತ ವಿವಾದಕ್ಕೆ ತಾವು ಬಹಳ ನಿಧಾನವಾಗಿ ಪ್ರತಿಕ್ರಿಯೆ ತೋರಿಸಿದ್ದೀರಾ. ಆದ್ರೂ ಇವಾಗ ನಮಗೂ ಒಂದು ಸಂತೋಷ. ಯಾಕಂದ್ರೆ 4 ತಿಂಗಳ ನಿಧಾನದಿಂದ ಆಗಿರೋದ್ರಿಂದಾನೇ ಬಹುಶಃ ಕೆಲವರಿಗೆ ನಿಮ್ಮ ಮೇಲೆ ಕೋಪನೂ ಬಂದಿರ್ಬೋದು, ಸಹಜ. ಯಾಕಂದ್ರೆ 4 ತಿಂಗಳಿಂದ ಇದು ನಡೀತಾ ಇದೆ, ಸಚಿವರು ಗಮನಕ್ಕೆ ಹೋಗಿಲ್ವಾ ಅಥವಾ ಸಚಿವರಿಗೆ ಇದು ಗಮನಕ್ಕೆ ಹೋಗಿಲ್ವಾ ಅಥವಾ ತಿಳಿಸಿಲ್ವಾ ಅಥವಾ ಯಾಕೆ ಅನ್ನುವಂತ ಅನುಮಾನಗಳು ನಮಗೂ ಇತ್ತು. ನಿಮ್ಗೆ ತಿಳಿಸೋ ಪ್ರಯತ್ನದಲ್ಲಿ ಹಲವಾರು ನಾಯಕರು ನಿಮ್ಮನ್ನ ಏನೋ ದೂಷಣೆ ಮಾಡಿರ್ಬೋದು. ಹಾಗಂತ ಹೇಳಿ ಉದ್ದೇಶಪೂರ್ವಕ ನಿಮ್ಮ ಮೇಲೆ ದೂಷಣೆ ಮಾಡುವಂತದ್ದಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇರುವಂತ ಒಂದು ಅಭಿಮಾನ, ಪ್ರೀತಿ, ಗೌರವ ಅಂತ ತಾವು ಭಾವಿಸಬೇಕು. ಹಾಗೆ ನಿಮ್ಗೆ ನೋವಾಗಿದೆ ಅಂತ ಹೇಳಿದ್ರ ಖಂಡಿತ ನಮ್ ಕೂಡ ನಿಮ್ಗೆ ನೋವಾಗಿದೆ, ನಮಗೂ ನೋವಾಗಿದೆ. ಯಾಕಂದ್ರೆ ಇನ್ನೊಬ್ರು ನೋವು ಮಾಡುವಂತ ಉದ್ದೇಶ ಯಾವುದೇ ದಲಿತ ಸಂಘಟನೆಗಳ ಮುಖಂಡರುಗಳು ಇಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಭಾವನಾತ್ಮಕ ಅಂಶ, ಹಾಗಾಗಿ ನಾವು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿರ್ಬೋದು ಹೊರತು ನಿಮ್ಮನ್ನ ನೋವುಗೊಳಿಸಿರುವಂತ ಉದ್ದೇಶ ನಮ್ಗಿಲ್ಲ. ಮತ್ತೊಮ್ಮೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ನಮಗೆ ಯಾವುದೇ ರೀತಿಯಾದಂತ ರಾಜಕೀಯ ಏನು ಬೆನ್ನೆಲುಬಾಗಿ ನಿಂತ್ಕೊಂಡು ಯಾರೋ ಒಬ್ರು ಏನು ಮುಂದಕ್ಕೆ ತಳ್ಳಿ ಮಾಡಿರುವಂತದ್ದಲ್ಲ. ಇದು ವೈಯಕ್ತಿಕವಾಗಿ ಸಂಘಟನೆಗಳು ಯಾವ ರಾಜಕಾರಣಿಗಳು ಮತ್ತೆ ಗುಲಾಮರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಹೇಳ್ತಾ ಇದೀವಿ. ನಾವು ಈ ನಿಟ್ಟಿನಲ್ಲಿ ಈಗ ನಮಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆ ಪುತ್ಥಳಿಗೆ ಸಂಬಂಧಪಟ್ಟಂಗೆ ನೀವು DC ಅವರಿಗೆ ಈಗಾಗಲೇ ಮನವರಿಕೆ ಮಾಡಿದೀರಿ ಅಂತ ಹೇಳ್ಬಿಟ್ಟು ತಾವು ಹೇಳಿದೀರಾ. ಅದನ್ನ ಚಾಚು ತಪ್ಪದಂತೆ ತಾವು ನಿರ್ವಹಿಸ್ತೀರಾ ಅಂತ ಹೇಳ್ಬಿಟ್ಟು ನಮಗೂ ನಂಬಿಕೆ ಇದೆ. ಯಾಕಂದ್ರೆ ನೀವು ಅಂತ ಕೆಲಸಗಳನ್ನ ಮಾಡಿದೀರಾ ಅಂತ ನಮಗೂ ಒಂದು ನಂಬಿಕೆ ಇದೆ. ಹಾಗಾಗಿ ನಿಮ್ಗೆ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಒಂದು ವೇಳೆ ಈ ಒಂದು ಅಂಶ ಏನಾದರೂ ಮತ್ತೆ ಏನಾದರೂ ದಯವಿಟ್ಟು, ಯಾಕಂದ್ರೆ ಮತ್ತೆ ನಾನು ತುಂಬಾ ಆತ್ಮೀಯವಾಗಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಒಂದು ವೇಳೆ ದಯವಿಟ್ಟು ಇದನ್ನೇನಾದ್ರು ಮತ್ತೆ ಏನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿನ ಬೇರೆ ರೀತಿಯಾದಂಥ ವಿವಾದಾತ್ಮಕ ಒಂದು ಅಂಶಗಳಿಗೆ ತಾವು ಎಡೆ ಮಾಡಿಕೊಟ್ಟಲ್ಲಿ ಖಂಡಿತ ನಾವು ಮತ್ತೆ ನಮ್ಮ ಹೋರಾಟವನ್ನು ಮುಂದುವರಿಸಲೇಬೇಕಾಗ್ತದೆ. ಅದು ನಿಮ್ಮ ಮೇಲೆಯಿಂದ ಕೋಪದಿಂದ ಅಲ್ಲ ಅಥವಾ ಇನ್ನೊಂದು ಅಲ್ಲ, ಏನಾದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇರುವ ಅಭಿಮಾನದಿಂದ ಅಷ್ಟೇ ನಾವು ಮಾಡಬೇಕಾಗ್ತದೆ. ಹಾಗಾಗಿ ದಯವಿಟ್ಟು ನಾವು ಕೊಟ್ಟ ಮಾತಿನಂತೆ ನಡಿಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಿಮ್ಮನ್ನ ಕೇಳ್ಕೊತೀವಿ. ಜೈ ಭೀಮ್.
ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.